ಹಾ ಹಾ ನಾಳೆ.
ಎಲ್ಲಾರು ಜನರೆಲ್ಲ ನಮ್ ನಮ್ಗ ಎಲ್ಲ
ಇಲ್ಲ, ಇವತ್ತು ಇವತ್ತು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ, ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ ಇವತ್ತು ಮಾಡಿ ನೆಕ್ಸ್ಟ್ ಈಗ ಇಲ್ಲ, ಅದು ಅದು ಈಗ ಪಕ್ಕದ ಈಗ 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 ಆಯ್ತಲ್ಲ
ಇನ್ನೊಂದ್ ಸ್ಪೇರ್ ಎಕ್ಸ್ಟ್ರಾ ಇಟ್ಕೊಂತ ಹೇಳಿತಂತ ಸರ್. ಅಲ್ಲ ರೀ ಸರ್, ಎಲ್ಲಾ ಪ್ರಾಬ್ಲಮ್ ಆದ್ಮ್ಯಾಗ ಇಟ್ಕೊಂತಿರಲ್ಲ ಸರ್.
ಬೇರೆ ಒಂದು ರೆಡಿ ಇಟ್ಕೊಂಡ್ಬಿಡಿ ಸರ್, ಯಾಕಂದ್ರೆ
ಮೇಡಮ್, ರೆಡಿ ಇತ್ತು. ಈಗ ರೆಡಿ ಇರೋದನ್ನ ಎರೆಕ್ಷನ್ ಮಾಡ್ತಿರೋದು. ಈಗ ಅದು ಮೊನ್ನೆ ಎರೆಕ್ಷನ್ ಮಾಡೋದನ್ನ ಇವತ್ತು ಮಾಡ್ತಾ ಇದೀವಿ ಈಗ ಅದನ್ನ. ಈಗ ನಿಮ್ಗೆ ಈ- ಇನ್ನು
ಅಲ್ಲ, ಅವು ಪುಲ್ಲಿ ಸ್ಪೇರ್ಸ್ ಅಲ್ಲ, ಪುಲ್ಲಿ ಸ್ಪೇರ್ಸ್ ಅಷ್ಟು ಇಟ್ಕೊಂಡ್ಬಿಡಲ್ಲ. ಮೇನ್ ಮೇಜರ್ ಪಂಪ್ ಅಲ್ಲದ ಪುಲ್ಲಿದು.
ಸರ್, ಅದೇ ಸರ್, ರೆಡಿ ಇರಲಿ. ಈಗ ಏನ್ ಎರೆಕ್ಷನ್ ಇದೆಯಲ್ಲ ಸರ್, ಈಗ ಮತ್ತೆ ರೆಡಿ ಇದ್ದಿದ್ದನ್ನ ಈಗ ಎರೆಕ್ಷನ್ ಮಾಡ್ತಿದ್ದಾರೆ. ಇವತ್ತು ಇದನ್ನ ತಗೊಂಡೋಗಿದ್ರೆ ಇದನ್ನ ಎತ್ತಿ ಚೆಕ್ ಮಾಡಿ ಮಾಡಕ್ಕೆ.
ಅಲ್ಲ, ಇದು ನಿಮ್ಮ ಈಗ ಇತ್ತಲ್ಲ, ಇದು ಎಷ್ಟು ಎಷ್ಟು ದಿವಸ ಆಯ್ತು ನಮ್ದು ಬಂದಾಗಿದ್ದು?
ಯಾವ್ದು ಸರ್? ಇದು ನಮ್ದು ಹದಿನೈದು ದಿನದಿಂದ ಮತ್ತೆ ಪ್ರಾಬ್ಲಮ್ ಆಗಿತ್ತು ಇದು. ಅದನ್ನ ಅದನ್ನ ನಾನು ಆನ್ ಮಾಡೋದು, ಮುಂದೆ ರಿಪೇರಿ ಮಾಡೋದನ್ನ. ಮತ್ತೆ ನಿನ್ನೆ ಇದೀಗ ಮತ್ತೆ ಪ್ರಾಬ್ಲಮ್ ಆಗಿದೆ. ಇದು ಇದು ಹಳೆ ಪಂಪ್, ಹದಿನೈದು ಹದಿನೈದು
ಸರ್, ನಮ್ಗೆ ನಿನ್ನೆ ಆಗಿದ್ದು ಇದು ಸಮಸ್ಯೆ ನಿನ್ನೆ ಆಗಿದ್ದು ಅಲ್ಲ, ಇದು ತ್ರೀ ಡೇಸ್ ಆಯ್ತು.
ಯಾವುದು ಇಲ್ಲ, ಯಾವತ್ತು ಯುಗಾದಿ ಹಬ್ಬದ ದಿನ ರಾತ್ರಿ ಎರಡು ಗಂಟೆಗೆ ಆಗ್ತದೆ.
ಹೌದು, ರಾತ್ರಿ ಎರಡು ಗಂಟೆಗೆ ಆಯ್ತು.
ಹ್ಮ್ ಯುಗಾದಿ ರಾತ್ರಿ ಆಗ.
ರಾತ್ರಿ ಎರಡು ಗಂಟೆಗೆ ಆಗ್ತದೆ. ಸೊ ನಿನ್ನೆ ಒಂದಿನ ರಿಪೇರಿ ಮಾಡಕ್ಕಾಗಿಲ್ಲ, ಯಾಕಂದ್ರೆ ಎಲ್ಲ ಅವ್ರ ಅವ್ರ ಹಬ್ಬ ಇದ್ದಿದ್ರಿಂದ ಯಾರು ಬಂದಿಲ್ಲ ಪಾಪ ಅವ್ರಿಗೆ.
ಹೌದು,
ಸರ, ನಾವೇನು ಹೇಳ್ತೀವಿ, ಈ ಮೋಟ್ರ ಒಂದು ಒಂದು ಇದು ಆದ್ರೆ ಇನ್ನೊಂದು ಮತ್ತೆ ಇಟ್ಕೊಂಡ್ರಲ್ಲ,
ಹಾ, ಈಗ
ಬೇರೆ ರೆಡಿ ಇರ್ಲಿ ಅಂತ
ಆಯ್ತು
ಅದನ್ನೇ ಸರ್, ಇನ್ನೊಂದು ಇನ್ನೊಂದೀಗ ನಾವು ಎರೆಕ್ಷನ್ ಮಾಡಿ ರೆಡಿ ಇದ್ದದೇ ಎರೆಕ್ಷನ್ ಮಾಡ್ತಿರೋದು ಇವಾಗ.
ಹೇಳ್ತಾರ ಅವ್ರು.
ಆಯ್ತು.
ಇನ್ನೊಂದೀಗ ಈಗ ಎತ್ಬಿಟ್ಟು ಈಗ ಮತ್ತೆ ರೆಡಿ ರೆಡಿ ಮಾಡಿಸ್ತೀವಿ.
ಈ ನಾವು ಬೆಳಗಿನ ಹತ್ತು ಹನ್ನೊಂದು ಗಂಟೆಲಿದ್ದ ಹಿಡ್ಕೊಂಡು ಈ ನಾಲ್ಕು ಐದು ಈ ಟೈಮ್ ಎಷ್ಟಾಗಿದೆ, ಇಷ್ಟು ಕಾದಿದ್ದೀವಿ.
ಅದು ರೆಡಿ. ಹೌದು, ಎಸ್, ಖಂಡಿತ ಖಂಡಿತ.
ಜನರಿಗೆ ಉತ್ತರ ಏನು ಹೇಳ್ಬೇಕು? ಮತ್ತು ಇಳಕಲ್ ನಗರಸಭೆ ಅಧ್ಯಕ್ಷರು ಇವರು ಬಂದಾರ.
ಇಲ್ಲ, ಈಗ ನೆಕ್ಸ್ಟ್ ಈಗ ಇಲ್ಲ ಸರ್, ಈಗ ಇದು ಆಗ್ತಿದ್ದಾಗಲೇ ನೀವು ಏನೀಗ ಇದು ಇದು- ಇದು ಎಲೆಕ್ಷನ್ ಆದ್ಮೇಲೆ ಅದನ್ನ ಎತ್ತಿಸ್ತೀವಿ.
ಒಂದು
ಇದನ್ನ ಆನ್ ಮಾಡ್ಕೊಬಿಟ್ಟು ನೀವು ಇದನ್ನ ಮಾಡಿ ಇಮಿಡಿಯೇಟ್ ಅದನ್ನ ಮಾಡಿ ಅದನ್ನು ಪ್ಯಾರಲಲ್ಲಿ
ಮಾಡಿ ಮಾಡಿ.
ಬ್ಯಾಸ್ಗೆಯಲ್ಲಿ ಸರ,
ನಾಳೆ ನೀರ್ ಬರುತ್ತಲ್ಲ ಸರ್?
ಇದು ಮುಗಿತಿದ್ದಾಗಲೇ ಆನ್ ಮಾಡ್ತೀವಿ.
ಅಲ್ಲ, ಇವತ್ತು ಎಷ್ಟೊತ್ತಿದ್ರು ಮುಗಿತೈತಲ್ಲ ವರ್ಕ್.
ಇವತ್ತು ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ ನಾವು.
ಹೌದಾ? ಹಾ,
ನೀರು ನೀರು ಕೊಡ್ಲಿಕ್ಕೆ ರಾತ್ರಿ
ಬ್ಯಾಸ್ಗೆಯಲ್ಲಿ
ನಾಳೆ ಸಾಯಂಕಾಲ
ಎಲ್ಲ ಕೆಲಸ ಮಾಡ್ತೀವಿ.
ಏನೋ ಟೆಕ್ನಿಕಲ್
ಕೊಟ್ರೆ ನಡೀತೈತಲ್ಲ.
ಇಲ್ಲ ಸರ, ನಾವು
ಪ್ರಾಬ್ಲಮ್ ಆಯ್ತು ಸಹಿತ ಅದು ಇಮಿಡಿಯೇಟ್ ಆಗಿ.
ನೀರ್ ಸರಬರಾಜ್ ಆಗ್ಬೋದ್ರಿ ಇಳಕಲ್ಲಿಗೆ.
ಯಾವ್ದು ಸರ್? ಸರ್, ಈಗ ಅವರು ಎರೆಕ್ಷನ್ ಮಾಡೋ ಸ್ಪೀಡಲ್ಲಿ ಮಿನಿಮಮ್ ಅವರಿಗೆ ಟ್ವೆಂಟಿ ಅವರ್ಸ್ ಬೇಕು ಅವ್ರಿಗೆ ಎರೆಕ್ಷನ್ ಮಾಡೋಕ್ಕೆ.
ಬೇಕು.
ಇಪ್ಪತ್ತರಿಂದ ಇಪ್ಪತ್ತೆರಡು ಗಂಟೆ ಬೇಕು ಎರೆಕ್ಷನ್ ಮಾಡೋಕ್ಕೆ. ಮತ್ತೆ ನಾನು ಹತ್ತು ಗಂಟೆಯಲ್ಲಿ ಮಾಡ್ತೀನಿ, ಹನ್ನೊಂದು ಗಂಟೆ ಮಾಡಿ ನಿಮ್ಗೆ ಏನೋ ಹೇಳ್ಬಿಟ್ಟು ಸಮಾಧಾನ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಕರೆಕ್ಟ್ ಟೈಮ್ ಹೇಳಿದ್ರೆ ನಾವು ಜನರಿಗೆ ಹೇಳಕ್
ಅಂದ್ರೆ ನೀವು ಹೆಚ್ಚು ಕಡಿಮೆ ಮಾತ್ ನಾಳೆ ಮಾರ್ನಿಂಗ್ ಹೇಳ್ತಾರೆ ಈಗ.
ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಬೇಕು ಎರೆಕ್ಷನ್ ಮಾಡೋಕ್ಕೆ.
ಟೈಮ್ ಬೇಕು. ಅಂದ್ರೆ ನಾಳೆ ಸಾಯಂಕಾಲವರೆಗೂ,
ಈಗ ಆಲ್ರೆಡಿ ಎಷ್ಟು ಗಂಟೆ ಆಗಿದೆ ಸರ್ ಈಗ ಮಾಡ್ತಾ ಇರೋದು ಅವರು?
ಈಗ ಟೂ ಅವರ್ಸ್ ಆಗಿದೆ ಸರ್. ಈಗ
ಟೂ ಅವರ್ಸ್ ಅಂದ್ರೆ ನೀವು ಹೇಳ್ತಾ ಇರೋದು ಮತ್ತೆ ಮಾರ್ನಿಂಗ್ ನಾಳೆ ನಾಳೆ ಬೀಳುತ್ತೆ ಈಗ.
ಇನ್ನು ಇಪ್ಪತ್ತೆರಡು ಗಂಟೆ ತನಕ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಇನ್ನೊಂದು ಇಪ್ಪತ್ತೆರಡು ಗಂಟೆ ಆಗುತ್ತೆ.
ನಾಳೆ ಸಾಯಂಕಾಲ ಆಗತ್ತೆ.
ಅದೇ ನೀರ್ ಬರುತ್ತೆ.
ಅಷ್ಟರಲ್ಲಿ ಎಲೆಕ್ಷನ್ ಆಗಿ ಇಮಿಡಿಯೇಟ್ ಆನ್
ನಾಳೆ ಒಂದ್ ದಿವ್ಸ ಪೂರಾ ಹೋದ್ ಸರ್, ನಾಳೆ ಒಂದ್ ದಿವ್ಸ ಇಲ್ಲಿವರೆಗೆ.
ಅದೇ ನಾಳೆ.
ಇಲ್ಲಿ ಎರಡು ಪಂಪ್ಗಳಿದಾವೆ, ಒಂದು ಸ್ಟ್ಯಾಂಡ್ ಬೈ ಮತ್ತು ಒಂದು ವರ್ಕಿಂಗು. ಸೊ ಉಗಾದಿ ಹಬ್ಬದ ಎರಡು ದಿನ ಹಿಂದೆನೇ ಇದು ಪಂಪನ್ನು ಸ್ಟಾರ್ಟ್ ಮಾಡಿ, ರೆಡಿ ಪಂಪನ್ನು ಎರೆಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟ್ರಲ್ಲಿ ಕುಷ್ಟಿಗೆ ಪ್ರಾಬ್ಲಮ್ ಆದ್ರಿಂದ ಆ ಟೀಮ್ ಅಲ್ಲಿ ಹುನಗುಂದದಲ್ಲಿ ಕೆಲಸ ಮಾಡ್ತಾಯಿತ್ತು. ಜೊತೆಗೆ ಎರಡು ದಿನ ಹಬ್ಬ ಬಂದಿದ್ದರಿಂದ ಸ್ಟ್ಯಾಂಡ್ ಬೈ ಪಂಪನ್ನು ರೆಡಿ ಮಾಡೋದು ಡಿಲೇ ಆಯಿತು. ಅಷ್ಟರಲ್ಲಿ ಯುಗಾದಿ ಹಬ್ಬದ ರಾತ್ರಿ ಎರಡು ಗಂಟೆ ಅಷ್ಟಕ್ಕೆ, ಅದಕ್ಕಿಂತ ಹಿಂದಿನ ದಿನ ಕರೆಂಟು ತುಂಬ ಸರಿ ಹೋಗಿದ್ದು, ಫ್ಲಕ್ಚುಯೇಷನ್ ಬಂದಿದೆ. ಕರೆಂಟ್ ಫ್ಲಕ್ಚುಯೇಷನ್ ಆದ್ದರಿಂದ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗಿದೆ ಅದರಲ್ಲಿ. ಹಂಗಾಗಿ ಅದು ಜೊತೆಗೆ ಈ ಪಂಪ್ಗಳು ಏನಿದೆ, ಇದು ಹದಿನೈದು ವರ್ಷದ ಹಳೆ ಪಂಪಿಂಗ್ ಮೆಷಿನ್ಗಳಿದ್ದಾವೆ. ಅದನ್ನು ರಿಪೇರಿ ಮಾಡಿ ಮೇಂಟೈನ್ ಮಾಡಿಕೊಂಡು ಅದನ್ನು ಬರ್ತಾ ಇದೀವಿ ನಾವಿವಾಗ. ಸೊ ಹಂಗಾಗಿ ಸ್ಟ್ಯಾಂಡ್ ಬೈ ಪಂಪು ಯಾವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಆದ್ರಿಂದ ನೆಕ್ಸ್ಟ್ ಡೇ ಹಬ್ಬ ಬಂತು, ಯುಗಾದಿ ಹಬ್ಬದ ರಾತ್ರಿ ಆಗಿತ್ತು, ಮತ್ತು ನೆಕ್ಸ್ಟು ರಂಜಾನ್ ಹಬ್ಬ ಬಂತು. ಹಂಗಾಗಿ ಲೇಬರ್ನ ಹಬ್ಬ ಅವ್ರನ್ನ ಹಬ್ಬ ಹಬ್ಬಕ್ಕೆ ಹೋಗಿದ್ದವ್ರನ್ನ ಕರೆಸಿ ನಾವು ಇವಾಗ ಇವತ್ತು ಬೆಳಗ್ಗೆನೇ ಅದನ್ನು ಆಲ್ರೆಡಿ ಇದ್ದ ಪಂಪನ್ನು ಎರೆಕ್ಷನ್ ಮಾಡ್ತಾ ಇದ್ದೀವಿ. ಈ ಪಂಪನ್ನು ಎರೆಕ್ಷನ್ ಮಾಡೋಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ತನಕ ಬೇಕಾಗುತ್ತೆ ಎರೆಕ್ಷನ್ ಮಾಡೋಕ್ಕೆ. ಅದಾದ ತಕ್ಷಣ ಇನ್ನೊಂದು ಪಂಪ್ ಏನು ಈಗ ಆಲ್ರೆಡಿ ರಿಪೇರಿಗೆ ಬಂದಿದೆ, ಅದನ್ನು ಕೂಡ ತೆಗೆದು ರಿಪೇರಿ ಮಾಡಿ ಸೊ ಎರಡು ಪಂಪನ್ನು ವರ್ಕಿಂಗ್ ಕಂಡೀಷನಲ್ಲಿ ಇಡೋದಕ್ಕೆ ಎಲ್ಲ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ ಸರ್.
ಎಷ್ಟು ದಿವಸ ಸರ್ ಈ ದುರಸ್ತಿಗೆ ಒಳಗಾಗಿ?
ಸರ್ ಈಗ ಈಗ ಇಪ್ಪತ್ತು ಇಪ್ಪತ್ತ ಎಂಟು ಗಂಟೆ ಆಗಿದೆ ಸರ್ ಈಗ ಪಂಪ್ ಇದಾಗಿ.
ಹೌದ್ರಿ.
ಹೌದು
ಅಲ್ರಿ, ಇದು ಲಾಸ್ಟ್ ಟೈಮ್ನು ಇದೇ ರೀತಿ ಆಗಿತ್ತು, ಮತ್ತು ಅದನ್ನ ಯಾಕೆ ಸರಿಪಡಿಸಿಲ್ರಿ ಸರ್ ಅದು?
ಸರ್. ಈಗ ಕಳೆದ ಒಂದು ಐದು ಆರು ತಿಂಗಳಿಂದ ಯಾವುದೇ ತೊಂದರೆ ಇಲ್ಲದೆ ಓಡಿದೆ ಸರ್ ಪಂಪ್ಗಳೆಲ್ಲ. ಸೊ ಅದು ಆರು ತಿಂಗಳ ಹಿಂದೆ ಈ ಥರ ಪ್ರಾಬ್ಲಮ್ ಆಗಿತ್ತು.
ಸರ್, ಕಳೆದ ವರ್ಷ ನಾವು ಬಂದು ಹೋಗಿವಿ ಇಲ್ಲಿ.
ಅದೇ ಸರ್, ಆರು ಜುಲೈ ಆಗಸ್ಟಲ್ಲಿ.
ಮತ್ತು ಹೊಸ ಹೊಸದಾಗಿ ಒಂದು ಯಂತ್ರವನ್ನು ಅಳವಡಿಸ್ಬಿಟ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲಲ್ಲ
ಹೌದು ಸರ್. ಈಗ ಸರ್ಕಾರಕ್ಕೆ ಈಗ ಏನಾಗಿದೆ, ಇದು ಇರೋ ಪಂಪ್ಗಳನ್ನ ಅಳವಡಿಸೋಕ್ಕಾಗಲ್ಲ. ಮುಂದಿನ ಅದನ್ನ ಈಗ ಬರ್ತಕ್ಕಂಥ ನೀರು ಈ ಮೂರು ನಗರ ಮತ್ತು ಪಟ್ಟಣಗಳಿಗೇನಿದೆ ಅವರ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ನೀರನ್ನ ಪಂಪ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಂಗಾಗಿ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಏನು ಅವಶ್ಯಕತೆ ನೀರು ಅದನ್ನು ಮಾನ್ಯ ಶಾಸಕರು ಅದನ್ನು ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದಾರೆ. ಅದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಈಗ ಈ ಎಚ್ ಪಿಗಳೆಲ್ಲ ಚೇಂಜ್ ಆಗ್ತಿದೆ ಈಗ.
ಅಲ್ರಿ. ಇದು ಪದೇ ಪದೇ ಈ ಸಮಸ್ಯೆ ಆಗ್ಬಾರ್ದಲ್ಲ, ಅದ್ರ ರೀತಿಯಿಂದ ಹೊಸ ಯಂತ್ರ ತಂದು ಬಿಟ್ರೆ ಸಮಸ್ಯೆ ಮುಗಿದು.
ಹೌದು ಸರ್. ನೆಕ್ಸ್ಟ್ ಇನ್ನು ಇನ್ನು ಹದಿನೈದು ಹದಿನೈದು ವರ್ಷಕ್ಕೆ ಇನ್ನು ಹದಿನೈದು ವರ್ಷದ ನೀರಿನ ಅವಶ್ಯಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹೊಸ ಪಂಪ್ಗಳನ್ನು ಹಾಕೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ತಾ ಇದ್ದೀವಿ ಸರ್, ಸಬ್ಮಿಟ್ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹುದ್ದೆ, ನಿಮ್ಮ ಹೆಸರೇನು ಸರ್?
ಸೊ ನಾನು ಪುಟ್ಟಯ್ಯ ಅಂತ, executive engineer, Karnataka urban water supply and drainage board sir.
ಮತ್ತೇನಿಲ್ಲ.
ಇವತ್ತಿನ ದಿನ ಇಳಕಲ್ ನಗರದ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜಾಧವ್ ಸರು ಹಾಗೂ ಉಪಾಧ್ಯಕ್ಷರಾದಂತಹ ಜ ಜಕ್ಕಾಮರ ಮ ಸ ಮಗನಾದ ವಿಠಲ್ ಜಕ್ಕಾ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ನಾವು ಇವತ್ತು ಇಲ್ಲಿ ಇಲ್ಲಿ almatti ಜಾಕ್ವಲ್ಗೆ ಬಂದೀವಿ. ಇಲ್ಲಿ ಹುನ ಯಾವಾಗಪ್ಪ ಅಂತಂದ್ರೆ ಯುಗಾದಿ ರಾತ್ರಿ ದಿನ ನೀರಿನ ಸಮಸ್ಯೆ ಆಯಿತು. ಅದೇ ರೀತಿ ಹುನಗುಂದಾಗ ಒಂದಿನ ಕರೆಂಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗಿ ನಮಗೆ ಇಳಕಲ್ ನಗರದ ಜನರಿಗೆ ನೀರಿನ ಸಮಸ್ಯೆ ಆಯಿತು. ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನದಿಂದ ನೀರಿನ ಸಮಸ್ಯೆ ಆಗೈತಿ. ಆದ್ದರಿಂದ ನಾವು ಇವತ್ತು ಸರು, ನಮ್ಮ ಕಮಿಷನರ್ ಸರು, ನಾವು ಎ ಡಬ್ಲ್ಯೂ ಸರು ಎಲ್ಲರೂ ಸೇರಿ ಅದು ಮೋಟ್ರ್ ಏನಪ್ಪ ಅಂದ್ರೆ ರಿಪೇರಿ ಆಗಬೇಕು ಇಮಿಡಿಯೇಟ್ ಅಂತೇಳಿ ಬಂದು, ನಿನ್ನೆ ಹಬ್ಬ ಇದ್ದಿದ್ದ ಇದ್ದಿದ್ದ ಕಾರಣಕ್ಕೆ ಯಾರೂ ರಿಪೇರಿ ಮಾಡುವಂಥ ವರ್ಕರ್ಸು ಸಿಗಲಿಲ್ಲ. ಇವತ್ತು ಬಂದು ನಾವೆಲ್ಲರೂ ಮುಂದೆ ನಿಂತು ಆ ಕೆಲಸನ ಮಾಡ್ರಿ ಅಂತೇಳಿ ಇಮಿಡಿಯೇಟ್ ಬಂದು ನಾವಿಲ್ಲಿ ಸರಿಪಡಿಸಾಕತ್ತೀವಿ. ಈಗ ಜನರಿಗೆ ತಿಳಿಪಡಿಸೋದೇನಪ್ಪ ಅಂತಂದ್ರೆ ಈಗಾಗಲೇ ವರ್ಕ್ ನಡೆದೈತಿ. ಈ ಒಂದು ವರ್ಕ್ ಕಂಪ್ಲೀಟ್ ಆಗ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೆರಡು ತಾಸು ಬೇಕಂತೇಳಿ ನಮ್ಮ ಎ ಡಬ್ಲ್ಯೂ ಸರ್ ಹೇಳ್ತಾ ಇದ್ದಾರೆ. ಅದಕ್ಕೆ ಇಳಕಲ್ ಜನರು ತಾವು ಏನಪ್ಪ ಅಂದ್ರೆ ಸಮಾಧಾನದಿಂದ ನಾಳೆ ಸಾಯಂಕಾಲ ಅನ್ನೋದೇ ನೀರು ಬರ್ತಾವು, ಸಹಕರಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮ ಹತ್ರ.